Viksit Bharat guarantee for Rozgar ಮತ್ತು ಆಜೀವಿಕಾ ಮಿಷನ್ ಗ್ರಾಮೀಣ ವಿಬಿಜಿ ರಾಮ್ಜಿ ಎರಡ್ ಸಾವಿರದ ಇಪ್ಪತ್ತೈದು ಹಿಂಪಡೆಯುವಂತೆ ಆಗ್ರಹಿಸಿ ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆ ಪ್ರತಿಭಟನೆ ನಡೆಸಿತು. ನೂರಾರು ಮಹಿಳೆಯರು ಇಂದು ನಗರದ ಸಂಸದರ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಿ ಕೇಂದ್ರ ಸರ್ಕಾರ ನರೇಗಾ ಯೋಜನೆ ಮರುನಾಮಕರಣದೊಂದಿಗೆ ಅನುಷ್ಠಾನಕ್ಕೆ ಉದ್ದೇಶಿಸಿದ ವಿಬಿಜಿ ರಾಮ್ಜಿ ಮಸೂದೆಯನ್ನು ಹಿಂಪಡೆಯುವಂತೆ ಆಗ್ರಹಿಸಿದರು. ಕಾರ್ಮಿಕರು, ಕಾರ್ಮಿಕ ಗುಂಪುಗಳು, ಚಿಂತಕರು ಹಾಗೂ ಹೋರಾಟಗಾರರ ಜೊತೆ ಸಮಾಲೋಚನೆ ನಡೆಸದೆ ಈ ಮಸೂದೆಯನ್ನು ರಚಿಸಲಾಗಿದೆ. ಉದ್ಯೋಗ ಖಾತ್ರಿಯನ್ನು ಕೇಂದ್ರ ಸರ್ಕಾರದ ಕೇಂದ್ರೀಕೃತ ಬಜೆಟ್ ಅನ್ನು ನಿಯಂತ್ರಿಸುವ ಬಡವರ ಉದ್ಯೋಗದ ಹಕ್ಕನ್ನು ಕಸಿದುಕೊಳ್ಳುವ ಪ್ರಯತ್ನವಾಗಿದೆ. ನರೇಗಾ ಎರಡ್ ಸಾವಿರದ ಇಪ್ಪತ್ತೈದರ ಪ್ರಕಾರ ಸಾರ್ವತ್ರಿಕವಾಗಿದ್ದ ಕಾರ್ಮಿಕರ ಉದ್ಯೋಗ ಖಾತ್ರಿಯ ಹಕ್ಕನ್ನು ಕಸಿದುಕೊಂಡಿದೆ. ವಿಬಿಜಿ ರಾಮ್ಜಿ ಎರಡ್ ಸಾವಿರದ ಇಪ್ಪತ್ತೈದರ ಮಸೂದೆ ಐದು ಒಂದರ ಪ್ರಕಾರ ಕೇಂದ್ರ ಸರ್ಕಾರ ಸೂಚಿಸಿದ ಪ್ರದೇಶಗಳ ವಾಸಿಗಳಿಗೆ ಮಾತ್ರ ಸೀಮಿತವಾಗಲಿದೆ. ನರೇಗಾ ಎರಡ್ ಸಾವಿರದ ಇಪ್ಪತ್ತೈದರ ಪ್ರಕಾರ ಕೂಲಿ ಕಾರ್ಮಿಕರ ಬೇಡಿಕೆಗೆ ಅನುಗುಣವಾಗಿ ಕೆಲಸ ನೀಡುವ.
ಸಂಘಟನೆ ವತಿ ರಾಯಚೂರು ವತಿಯಿಂದ ಇಂದು ಹೋರಾಟ ಮಾಡ್ತಾ ಇದ್ದೀವಿ. ಒಂದು ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ M G N R G ಅಂತ ತೆಗೆದು ಜಿ ರಾಮ್ಜಿ ಅಂತ ಒಂದು ಕಾನೂನು ಮಸೂದೆನ ಮಂಡನೆ ಮಾಡಿದ್ದಾರೆ. ನಮ್ಗೆ ಇಷ್ಟು ದಿನ ಒಂದು ಉದ್ಯೋಗ ಖಾತ್ರಿ ಕಾನೂನು ಇದ್ದಾಗನೇ ಒಂದು ಐವತ್ತು ದಿನ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಲ್ಲಿ ನಮ್ಗೆ ಕೆಲಸ ಸಿಕ್ಕಿಲ್ಲ. ಆದ್ರೆ ಈ ಕಾನೂನು ಹೆಸರು ಚೇಂಜ್ ಮಾಡ್ಲಿಕ್ಕೆ ನಮ್ಗೇನಿಲ್ಲ. ಬಟ್ ಜಿ ರಾಮ್ಜಿಯಲ್ಲಿ ಒಳಗಡೆ ಬೇರೆ ಬೇರೆ ಕಾನೂನುಗಳನ್ನ ತಂದಿದ್ದಾರೆ. ನೋಡೋ ರೀತಿಯಲ್ಲಿ ಅಂದ್ರೆ ಇವರು ಬರೇ ನರೇಗಾ ವಿರುದ್ಧ ಹೋರಾಟ ಮಾಡ್ತಿದಾರೆ, ಏನ್ ಕಾ ಕಾರ್ಯಕ ಇದು ಪಕ್ಷ ವಿರುದ್ಧ ಹೋರಾಟ ಮಾಡ್ತಾರಂತ ಕೆಲವೊಬ್ರಿಗೆ ಅನಿಸ್ತಿದೆ. ಆದ್ರೆ ಈಗ ಅದಿಲ್ಲ, ಒಳಗಡೆ ಬೇರೆ ಬೇರೆ ಕಾನೂನುಗಳನ್ನ ಚೇಂಜ್ ಮಾಡಿದ್ದಾರೆ ಸರ್ಕಾರ. ಅದಕ್ಕೆ ನಮ್ಗೆ ಎಲ್ಲಾ ರೀತಿಯ ನೂರ ಇಪ್ಪತ್ತೈದು ದಿನ ಕೆಲಸ ಕೊಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಈಗ ಪ್ರಸ್ತುತ ಒಂದು ಕಾನೂನು ಕಾಯ್ದೆ ಇದ್ದಾಗನೇ ನಮ್ಗೆ ಎಲ್ಲಾ ಕಡೆ ಐವತ್ತು ದಿನ ಕೆಲಸ ಸಿಕ್ಕಿಲ್ಲ. ಅದಕ್ಕೆ ಬೇರೆ ಬೇರೆ ಅವ್ರದೇ ಒಂದು ಸರ್ಕಾರನ ಮಾಡಿದ್ದಾರೆ. ಸರ್ಕಾರ ವಿಕೇಂದ್ರೀಕರಣ ಇತ್ತು, ಆದ್ರೆ ಈಗ ಸರ್ಕಾರದ ಕೇಂದ್ರೀಕರಣ ಮಾಡ್ಕೊಂಡಿದಾರ. ಸರ್ಕಾರದಲ್ಲಿ ಬೇರೆ ಬೇರೆ ಗ್ರಾಮ ಪಂಚಾಯತಿಗಳ ಹಕ್ಕುಗಳನ್ನು ತೆಗೆದಿದ್ದಾರ. ಬೇರೆ ಬೇರೆ ವಿಷಯಗಳನ್ನ ಹದಿನೈದು ದಿನದೊಳಗೆ ಕೆಲಸ ಕೊಡ್ತೀವಿ ನಾ ಅವ್ರದೇ ಆದ ಒಂದು ಸರ್ಕಾರನ ಮಾಡ್ತಾ ಇದಾರೆ. ಕೆಲವೊಂದು ಆಯ್ದ ಒಂದು ಜಿಲ್ಲೆಗಳಲ್ಲಿ ಆಯ್ದ ಒಂದು ಆಯ್ಕೆಯಲ್ಲಿ ಫೈವ್ ಜಿ ಅಂತ ಒಂದು ಕಾನೂನಲ್ಲಿ ಆಯ್ದ ಒಂದು ಅವರೇ ಒಂದು ಕೆಲಸಗಳನ್ನು ಕೊಡ್ತಾರೆ, ಅವರೇ ಒಂದು ಮಾದರಿ ಕೊಟ್ಟು ಆ ಕಾನೂನಲ್ಲಿ ಅವ್ರು ಹೇಳಿದ ಪ್ರಕಾರ ನಾವು ಕೆಲಸ ಮಾಡಬೇಕು ಆಯಾದಲ್ಲಿ. ಆಮೇಲೆ ಅರವತ್ತು ದಿನ ಕೆಲಸ ಕೊಡಲ್ಲ. ಕೃಷಿ ಆಧಾರಿತ ಕೆಲಸ ಏನ್ ಚಾಲು ಆಗ್ತದ ಅವತ್ತು ಅರವತ್ತು ದಿನ ನಾವು ಕೆಲಸ ಕೊಡಕ್ಕಾಗಲ್ಲ ಅಂದ್ರೆ ನಮ್ಮ ರಾಯಚೂರ್ ಕಡೆ ಅಥವಾ ನಮ್ಮ ಬರಗಾಲ ದೇಶ ನಮ್ಮ ಕಡೆ ಅರವತ್ತು ದಿನ ಜನ ಕೆಲಸ ಮಾಡಕ್ ಆಗ್ತದ. ಯಾಕಂದ್ರೆ ಹೋದ ವರ್ಷ ನಾವು ಮಾಡಿದ್ವಿ ಬರಗಾಲದಲ್ಲಿ. ಆದ್ರೆ ಅವ್ರು ಏನಂದ್ರೆ ಆ ಒಂದು ಎರಡು ತಿಂಗಳ ಜನ ರೆಸ್ಟ್ ಅಲ್ಲಿ ಇರ್ಲಿ, ಅಲ್ಲಿ ಬರೀ ಹೆಣ್ಮಕ್ಳು ಇರ್ತಾರೆ, ಎಲ್ಲ ಕೃಷಿ ಇದ್ದವ್ರು ಇರಲ್ಲ, ಬೇರೆ ಬಹಳ ಜನಕ್ಕೆ ಅನ್ಯಾಯ ಆಗ್ತದ. ಈ ಒಂದು ರಾಜ್ ಜಿ ರಾಮ್ಜಿ ಕಾನೂನನ್ನ ಆ ಮಸೂದೆಯನ್ನ ಹಿಂದಕ್ಕೆ ತಕ್ಕೊಳ್ಬೇಕಂತ ನಾವು ಇವತ್ತು ಎಲ್ಲಾ ಜಿಲ್ಲೆಗಳಲ್ಲಿ ಹೋರಾಟ ಮಾಡ್ತಿದ್ವಿ ಸಂಘಟನೆ ಕಡೆಯಿಂದ. ಇದನ್ನ ವಿರೋಧಿಸಿ ಎಂ ಜಿ ಎನ್ ಆರ್ ಜಿಯನ್ನ ಅದನ್ನೇ ಕಂಟಿನ್ಯೂ ಮಾಡ್ರಿ, ಮತ್ತೆ ಜಿ ರಾಮ್ಜಿ ಅಂತಂದು ಒಂದು ಧರ್ಮದ ಹೆಸರ ಮೇಲೆ ಹೋಗ್ಬೇಡ್ರಿ, ಅದನ್ನ ನೀವು ಬೇರೆ ಯಾವ್ದಾದ್ರೂ ಹೆಸರು ಇಟ್ಕೋರಿ. ಬಟ್ ಈ ಕಾನೂನು ಒಳಗಡೆ ಜಿ ರಾಮ್ಜಿ ಅಂತ ಮಾಡಿದ್ರೆ ಕಾನೂನುಗಳು ಬಹಳಷ್ಟು ತಿದ್ದುಪಡಿ ಮಾಡಿದಾರ. ಅದ್ರ ವಿರೋಧಿಸಿ ಇವತ್ತು ನಾವು ಹೋರಾಟ ಮಾಡ್ತಾ ಇದೀವಿ ರಾಯಚೂರಲ್ಲಿ. ನಮ್ಮ ಹೆಸರು ಮಾರೇಮ್ ಅಂತ, ಗ್ರಾಮೀಣ ಕೂಲಿ ಕಾರ್ಮಿಕ ಸಂಘಟನೆ ಕಾರ್ಯಕರ್ತರು.
ಅಸ್ಪೃಶ್ಯತೆ ಆಚರಣೆ ನಿವಾರಣೆ ಮಾಡ್ಬೇಕಂತ ಮಾಡಿದ್ರು. ಸೊ ಆ ಕಾರಣಕ್ಕಾಗಿ ಈ ದೇಶದಲ್ಲಿ ಜಾತಿ ವ್ಯವಸ್ಥೆ ಇದ್ದು ನಮ್ಗೆ ಏನು ಪರಿಶಿಷ್ಟ ಜಾತಿಯವರಂತೆ ಇವತ್ತು ಹತ್ತೊಂಬತ್ತು ನೂರ ಕಾಯ್ದೆಯ ಪ್ರಕಾರ ನಾವೇನು ಪರಿಶಿಷ್ಟ ಜಾತಿಗಳು ಅಥವಾ ಶೆಡ್ಯೂಲ್ ಕ್ಯಾಸ್ಟ್ ಏನು ಅಂತೀವಲ್ಲ, ಸೊ ಒಂದು ನೂರ ಎಂಬತ್ತೈದನೇ ಇಸ್ವಿಯಲ್ಲಿ ಪ್ರಪ್ರಥಮ ಬಾರಿಗೆ ಅಸ್ಪೃಶ್ಯತೆ ಆಚರಣೆ ಬೆಳಕಿಗೆ ಬಂದಿತ್ತು. ಬಹಳಷ್ಟು ಜನ ಸಂಘ ಸಂಸ್ಥೆಯವರು ಶತಶತಮಾನಗಳಿಂದ ಬರೀತಾರೆ ಅಂತ ಹೇಳ್ತಾರಲ್ರಿ, ಅದು ಅಲ್ಲ. ಕರೆಕ್ಟ್ ಡೇಟ್ ಅಂತ ಅಂತಂದ್ರೆ ಎರಡನೇ ಶತಮಾನ ಒಂದು ನೂರ ಎಂಬತ್ತೈದನೇ ಇಸ್ವಿಯಲ್ಲಿ ಮೊಟ್ಟ ಮೊದಲನೇ ಬೆಳಕಿಗೆ ಬಂದಿದ್ದು ಪಶ್ಚಿಮ ಬಂಗಾಳ, ಬಂಗಾಳ ಪ್ರಾಂತ ಏನ್ ಮುಂಚೆ ಇತ್ತಲ್ಲ ಅಲ್ಲಿ ಬಂದಿದ್ದದು. ಸೊ ಅವಾಗ ನಮ್ಮ ಟರ್ಮ್ ಶೆಡ್ಯೂಲ್ಡ್ ಕ್ಯಾಸ್ಟ್ ಆರ್ ಅಸ್ಪೃಶ್ಯರು ಅಂತ ಇರ್ಲಿಲ್ಲ, ಅವಾಗ ಚಾಂಡಾಲ ಅಂತ ಕೇಸಿ ಇತ್ತು ಅವ್ರ ಹೆಸರು. ಸೊ ಅದು ಹಳ್ಳಿಯಾಗ ಗೌಡ ಶ್ರೇಣಿಯವ್ರು ಬಳಸಿರ್ತಾರ, ಆ ಹುಡುಗ ಮನೆ ಹುಡುಗ ಚಿಕ್ಕ ಹುಡುಗ ಏನಾದ್ರು ಮಾಡ್ಲಾರ ಕೆಲಸ ಮಾಡ್ಬಿಟ್ಟಂತ ಅಂತಂದ್ರೆ ಏ ಹಂಗಾಗ್ಲೇ ಮಗನ ಚಾಂಡಾಲ ಮಾಡ್ದಂಗೆ ಮಾಡ್ತೀಯ ಅಂತ ಹೇಳ್ತಿದ್ರು. ಸೊ ಚಾಂಡಾಲ is nothing but ಅಂತ ಅಂತಂದ್ರೆ ಒಂದ್ ಟೈಪ್ ಮನುಷ್ಯರು ಮತ್ತೆ ದೇವರಿಂದ ದೂರ ಸರಿದು ರಾಕ್ಷಸ ಇದ್ದಂಗ ಅವ್ರು ಗುರುತಿಸಿದ್ದು ಮನುಸ್ಮೃತಿಯಲ್ಲಿ. ಅವು ಸಂಘ ಅಂತಂದ್ರೆ ಬಾಬಾ ಸಾಹೇಬ್ ಅವರು ಹುಟ್ಟಿದ ತಕ್ಷಣ ಈ ಸಮಾಜಕ್ಕ ಏನೇನಿಲ್ಲ, ಒಂದು ಶಿಕ್ಷಣ, ರಾಜಕೀಯ ಮತ್ತೆ ಉದ್ಯೋಗ ಮತ್ತೆ ನಾಗರಿಕ ಹಕ್ಕುಗಳು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟ ಮಾಡಿ ಬ್ರಿಟಿಷ್ ಇಂಡಿಯಾ ಸರ್ಕಾರದಿಂದ ಸೌಲಭ್ಯ ಪಡ್ಕೊಂಡ್ರು. ಸೊ ಅವಾಗ sixteenth August nineteen thirty two ನಲ್ಲಿ after round table conference nineteen thirty two ಆದ್ಮೇಲೆ ಮೆಜೆಸ್ಟಿಕ್ ಗೌರ್ಮೆಂಟ್ ರಾಮ್ಸೆ ಮೆಕ್ಡೊನಾಲ್ಡ್ ಏನಂದ್ರೆ ಪ್ರಧಾನಮಂತ್ರಿಗಳು ಇದ್ರಲ್ಲ ಭಾರತ ದೇಶಕ್ಕ, ಅವರು ಕಮ್ಯುನಲ್ ಅವಾರ್ಡ್ ಗ್ರಾಂಟ್ ಮಾಡ್ತಾರೆ. ಸೊ ಆ ಕಮ್ಯುನಲ್ ಅವಾರ್ಡ್ ಗ್ರಾಂಟ್ ಮಾಡೋದು ಹೆಂಗಿತ್ತಂತೆ ಅಂತಂದ್ರೆ, for example Lingsugur reserved constituency ಇದೆ. ಸೊ ಡಬಲ್ ಎಲೆಕ್ಟರೇಟ್ಸ್ ಕೇಳಿದ್ರೆ ಅಲ್ಲಿ ಡಬಲ್ ವೋಟಿಂಗ್. ಸೊ ಅಲ್ಲಿ ಲಿಂಗ್ಸೂರಲ್ಲಿ ಒಂದು ಜನರಲ್ ಇರ್ತಿತ್ತು, ಒಂದು ಎಸ್ ಸಿ ಇರ್ತಿತ್ತು. ಸೊ ಶೆಡ್ಯೂಲ್ ಕ್ಯಾಸ್ಟ್ ಅವ್ರಿಗೆ ಹೆಂಗಿತ್ತಂತೆ ಅಂತಂದ್ರೆ ಎರಡು ವೋಟ್ ಇತ್ತು, ಒಂದು ರಿಸರ್ವ್ ಮತ್ತೆ ಇನ್ನೊಂದು ಜನರಲ್. ಮತ್ತೆ ರಿಸರ್ವ್ ನಲ್ಲಿ ವೋಟಿಂಗ್ ಪ್ಯಾಟರ್ನ್ ಹೆಂಗಿತ್ತಂತೆ ಅಂತಂದ್ರೆ ಕಮ್ಯುನಲ್ ಎಲೆಕ್ಟರೇಟ್ಸ್ ನಲ್ಲಿ reserved constituency for scheduled caste ಇದೆ ಅಂತಂದ್ರೆ ಬರೀ ಶೆಡ್ಯೂಲ್ಡ್ ಕಾಸ್ಟ್ ನಿಂದಿರ್ಬೇಕಲ್ಲಿ, ಬೇರೆ ಯಾರು ನಿಂದ್ರಂಗಿಲ್ಲ. ಮತ್ತೆ ವೋಟ್ ಯಾರು ಮಾಡ್ಬೇಕಂತ ಅಂತಂದ್ರೆ ಓನ್ಲಿ ಶೆಡ್ಯೂಲ್ಡ್ ಕಾಸ್ಟ್ ಮಾಡ್ಬೇಕು.
ಜನರಲ್ ಅಲ್ಲಿ ಎಲ್ಲಾರು ಮಾಡ್ ಎಲ್ಲಾರು ಮಾಡ್ಬೋದು, ಎಲ್ಲಾರು ನಿಂದಿರ್ಬೋದು. ಆದ್ರೆ ಅಂಬೇಡ್ಕರ್ ಅವರು ಇದನ್ನ ಪಡ್ಕೊಂಡಿದ್ರು. ಯಾಕಂತ ಅಂತಂದ್ರೆ ಈಗ ಕೆ ಎಚ್ ಮುನಿಯಪ್ಪ ಆಗ್ಲಿ, ಎಚ್ ಆಂಜನೇಯ ಆಗ್ಲಿ, ಗೋವಿಂದ ಕಾರಜೋಳ ಆಗ್ಲಿ, ಮತ್ತೆ ಬೇರೆ ಯಾವುದೇ ಪರಮೇಶ್ವರ್ ಆಗ್ಲಿ, ಎಷ್ಟು ಜನ elected representatives from schedule caste reserved constituency ಇದ್ದಾರಲ್ಲ, ಅವ್ರು ಏನಂತಾರೆ, ಶೆಡ್ಯೂಲ್ ಕ್ಯಾಸ್ಟ್ ಅವ್ರಿಗೆ ಏನಾದ್ರು ಸಮಸ್ಯೆ ಹೇಳಕ್ ಹೋದ್ರೆ, ಏ ನೀವು ಒಂದೇ ಓಟ್ ಹಾಕಿರಿ ನಮ್ಗ, ಅವ್ರು ಹಾಕ್ಯಾರ ಅವ್ರಿಗೂ ಮಾಡ್ತೀವಿ ಅಂತ ಹೇಳ್ತಾರ. ಸೊ ಇದು ಅಲ್ಲಿ ಮಾರ್ಪಾಡಾಗಿ ಸಲುವಾಗಿ ಇವತ್ತು ಇವ್ರು ಬಾಯಾಗ ಬರ್ತದ. ಸೊ ಇದು ಸಮಸ್ಯೆ ಆಗ್ಬಾರ್ದಂತೇನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದನ್ನ ತಗೊಂಡಿದ್ರು ಅವರು, ಏನು ಕಮ್ಯುನಲ್ ಎಲೆಕ್ಟರೇಟ್ಸ್. ಆಮೇಲೆ ಗಾಂಧೀಜಿ ಅವ್ರು ಏನಂತ ಅಂತಂದ್ರೆ ಇದ್ರ ವಿರುದ್ಧ ಪ್ರೊಟೆಸ್ಟ್ ಮಾಡ್ತಾರ. ಬ್ರಿಟಿಷ್ ಗೌರ್ಮೆಂಟ್ ಲೆಟರ್ ಬರೀತಾರೆ, ಏನಂತೇಳಿ, ನೀವು ಇವ್ರಗ ಕಮ್ಯುನಲ್ ಎಲೆಕ್ಟರೇಟ್ಸ್ ಗ್ರಾಂಟ್ ಮಾಡಬಾರ್ದ್ರಿ, ಇವರು ಹಿಂದೂ ಧರ್ಮದ ಒಂದು ಭಾಗ ಅಂತ ಹೇಳ್ತಾರೆ. ಅಂಬೇಡ್ಕರ್ ಅವರು ಇಮಿಡಿಯೇಟ್ ಆಗಿ ಕ್ವಶನ್ ರೈಸ್ ಮಾಡ್ತಾರ, ನಮ್ಮನ್ನ ನೀವು ಹಿಂದೂಗಳು ಅಂತ ಹೇಳ್ತಾರೆ ಅಂತಂದ್ರೆ ನಮ್ಗೆ ಸಾರ್ವಜನಿಕ ಸ್ಥಳಗಳಲ್ಲಿ ಪ್ರವೇಶ ಇಲ್ಲ, ದೇವಾಲಯ ಪ್ರವೇಶ ಇಲ್ಲ, ಧರ್ಮ ಓದಂಗಿಲ್ಲ, ಮತ್ತೆ ಏನು ಆಸ್ತಿ ಮಾಡೋಂಗಿಲ್ಲ. ಸೊ ಹಿಂಗೆ ಇದ್ದಾಗ ನೀವ್ ಹೆಂಗ ನಮ್ಮನ್ನ ಹಿಂದೂಗಳು ಅಂತ ಹೇಳ್ತೀರಿ? ಮೇಲ್ಜಾತಿಯವ್ರಿಗೆ ನಮ್ಗೆ ಸಮಾನವಾದ ಹಕ್ಕುಗಳಿದ್ದಾವ ಇಲ್ಲ ಅಂತ ಹೇಳಿದ್ರೆ ಆಮೇಲೆ ಇವ್ರು ಏನ್ ಮಾಡ್ತಾರೆ ಅಂತಂದ್ರೆ ಗಾಂಧೀಜಿಯವರು ಕಂಟಿನ್ಯೂಸ್ ಆಗಿ ಒಂದು twenty September nineteen four days ಧರಣಿ ಕುಂದಿರ್ತಾರ. ಸೊ ಧರಣಿ ಕುಂತ ಮೇಲೆ twenty fourth September nineteen thirty two ನಾಗ ಏನಾಗ್ತದೆ?
ಬಿಹಾರ್ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರು ಕಾರ್ಯಕ್ರಮವೊಂದರಲ್ಲಿ ವೇದಿಕೆ ಮೇಲೆ ವೈದ್ಯೆಯ ಹಿಜಾಬ್ ಎಳೆದಿರುವ ಸಂಘಟನೆಯನ್ನು ಖಂಡಿಸಿ ವಾಕ್ಫ್ ಪ್ರೊಟೆಕ್ಷನ್ ಸಂಘ ಜಿಲ್ಲಾ ಘಟಕದಿಂದ ಟಿಪ್ಪು ಸುಲ್ತಾನ್ ಉದ್ಯಾನವನದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ನಿತೀಶ್ ಕುಮಾರ್ ಅವರು ಮುಸ್ಲಿಂ ಮಹಿಳಾ ವೈದ್ಯರ ನೇಮಕಾತಿ ಪತ್ರವನ್ನು ವಿತರಿಸುವಾಗ ಒಪ್ಪಿಗೆ ಇಲ್ಲದೆ ಮುಸ್ಲಿಂ ಮಹಿಳಾ ಹಿಜಾಬ್ ಅನ್ನು ಕೈಯಿಂದ ಎಳೆದ ಅಸಹ್ಯಕರ ಕೃತ್ಯವನ್ನು ಖಂಡಿಸಿದರು. ಸಾರ್ವಜನಿಕ ವೇದಿಕೆಯಲ್ಲಿ ಮಹಿಳೆಯರ ಘನತೆ ಮತ್ತು ನಮ್ರತೆಯನ್ನು ಗೌರವಿಸಬೇಕಿದೆ. ಅಧಿಕಾರವು ಅವರ ಗಡಿಗಳನ್ನು ಉಲ್ಲಂಘಿಸಲು ಅನುಮತಿ ನೀಡುವುದಿಲ್ಲ. ನಿತೀಶ್ ಅವರು ಮಹಿಳೆಯ ಬಳಿ ಕ್ಷಮೆ ಯಾಚಿಸಬೇಕೆಂದು ಆಗ್ರಹಿಸಿದರು. ಇದೇ ವೇಳೆ ಸಂಘದ ಅಧ್ಯಕ್ಷ ಸೈಯದ್ ಮೊಹಮ್ಮದ್ ಸಾಹೇಬ್ ಹಾಗೂ ಕಾರ್ಯದರ್ಶಿ ತೌಸೀಫ್ ಅಹಮದ್ ಮಾತನಾಡಿ, ಇಂತಹ ಕ್ರಮಗಳು ಸಂವಿಧಾನ ಹಾಗೂ ಧಾರ್ಮಿಕ ಸ್ವಾತಂತ್ರ್ಯಕ್ಕೆ ವಿರುದ್ಧವಾಗಿವೆ ಎಂದರು.
मुर्दाबाद मुर्दाबाद, नीतीश कुमार मुर्दाबाद। होश में आओ, होश में आओ।
ಇರುವಂತ ಒಬ್ಬ ನಾಯಕ ಒಬ್ಬ ಮಹಿಳೆಗೆ, ಭಾರತದ ಮಹಿಳೆಗೆ ಆಗಿರುವಂತ ಅನ್ಯಾಯ ಬಗ್ಗೆ ಶರವನ್ನು ಎಳೆಯುವಂತ ರೀತಿ ಅವನು ಔಷಧ ಬೌದ್ಧ ರಕ್ಷಾ ಭಾರತ ದೇಶದ ರಕ್ತ ಇರ್ಲಿಕ್ಕಿಲ್ಲ ಅವನಲ್ಲಿ. ಯಾಕಂದ್ರೆ ಬ್ರಿಟಿಷರ ಬೆತ್ತಲೆ ಇರುವಂತದ್ದು ಬ್ರಿಟಿಷರ ಚಾಳಿ. ಭಾರತೀಯರು ಯಾವತ್ತು ತನ್ನ ಮೈಯನ್ನು, ತನ್ನ ಸರವಸ್ತ್ರವನ್ನು ಕಾಪಾಡ್ಕೊಂಡಿರ್ತಾರೆ. ಅದಕ್ಕೆ ಎಳೆಯುವಂತ ರೀತಿ ಆ ರಾಜ್ಯದ ಮುಖ್ಯಮಂತ್ರಿ ಮಾಡಿದ್ದಾರೆ ಬ್ರಿಟಿಷ್ ಕುಮಾರ್ ಅವರು. ಅವರಿಗೆ ಶಿಕ್ಷೆ ಆಗ್ಬೇಕು, ಕೇವಲ ಕ್ಷಮೆ ಕೇಳೋದ್ರಿಂದ ಆಗಲಾರದು ಅಂತೇಳಿ ನಾವು ಆ ಇದು ಈ ದೇಶದ ಸರ್ವೋಚ್ಚ ನ್ಯಾಯಾಲಯದಲ್ಲಿ ನಾವು ಬೇಡಿಕೆಗಳನ್ನು ಇಡ್ತೀವಿ. ನಮ್ಮ ರಾಯಚೂರು ಮಹಿಳೆಯರ ವತಿಯಿಂದ ನಾವೊಂದು ರಿಕ್ವೆಸ್ಟ್ ಅನ್ನು ಈ ದೇಶದ ಸರ್ವೋಚ್ಚ ನ್ಯಾಯಾಲಯಕ್ಕೆ, ಯಾಕಂದ್ರೆ ನಾವು ರಾಷ್ಟ್ರಪತಿಗಾದ್ರೆ ಕಳಿಸಿದ್ರೆ ಕೂಡ ಏನೂ ಆಗ್ಲಿಕ್ಕಿಲ್ಲ ಅಂತ ಹೇಳಿದ್ರೆ, ಇವು ಚುನಾಯಿತರು ಎಲ್ಲ ಅಡ್ಜಸ್ಟ್ಮೆಂಟ್ ರಾಜಕೀಯ ಮಾಡಿ ಈ ದೇಶದ ಪ್ರಧಾನಿ ಆಗಿರ್ಬೋದು, ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ಬೋದು, ಎಲ್ಲಾರು ಮಿಂಗಲ್ ಆಗಿರ್ತಾರೆ. ಒಂದು ಮಹಿಳೆಗೆ ಆಗಿರುವಂತ ಅನ್ಯಾಯವನ್ನು ಸರಿಪಡಿಸ್ಬೇಕಂದ್ರೆ ಕೇವಲ ನಮ್ಮನ್ನು ನಂಬಿಕೆ ಇರುವುದು ಕೇವಲ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಮಾತ್ರ ಅಂತೇಳಿ ನಾನು ಹೇಳಕ್ ಇಷ್ಟಪಡ್ತೇನೆ.
ಅದೇ ಮೇಲೆ ಮುಸ್ಲಿಂ ಎಂಬ ಕಾರಣಕ್ಕೆ ಮಾಡಿದ್ದಾರೆ ಅವರು.
ಇಲ್ಲ, ಅದು ಅವ್ರ ಉದ್ದೇಶ ಏನಿತ್ತೆಂಬುದು ಅವರಿಗೆ ಗೊತ್ತಾಗಿರುವಂತದ್ದು. ನಾವು ಮುಸ್ಲಿಮರಂತೇಳಿ ಹೇಳೋದಿಲ್ಲ. ಒಬ್ಬ ಮಹಿಳೆ, ಈ ಭಾರತೀಯ ಮಹಿಳೆಯನ್ನ ಆಗಿರುವಂತ ಅನ್ಯಾಯಕ್ಕೆ ಸರಿಪಡಿಸಬೇಕು. ಆಕೆ ಮುಸ್ಲಿಂ ಅಂತೇಳಿ ಅಲ್ಲ, ಕೇವಲ ಮುಸ್ಲಿಂ ಅಷ್ಟೇ ಶರವಸ್ತ್ರವನ್ನು ಹಾಕಲ್ಲ. ಈ ದೇಶದಲ್ಲಿ ರಾಜಸ್ಥಾನಿ ತಮ್ಮ ರೀತಿಯಲ್ಲಿ ಹಾಕಂತಾರೆ, ಮುಸ್ಲಿಮಾನರು ತನ್ನ ರೀತಿಯಲ್ಲಿ ಹಾಕಂತಾರೆ, ನಮ್ಮ ಹಳ್ಳಿಗಳಲ್ಲಿ ತನ್ನ ತಲೆಯಲ್ಲಿ ಹಾಕುವಂತ ಶರವಸ್ತ್ರ ಇರುತ್ತೆ. ಹಲವಾರು ರೂಪ ಇದಾವೆ ಅದರಲ್ಲಿ. ಅದು ಒಂದು ಭಾರತೀಯರಿಗೆ, ಅದು ಒಂದು ಮುಸಲ್ಮಾನರಿಗೆ ಇರುವಂತ ಬುರ್ಕಾ ಎಂಬುದು ಒಂದು ಶರವಸ್ತ್ರ. ಅದು ಏನಿಲ್ಲ, ಶರವಸ್ತ್ರ ಹುಟ್ಟುವ ಒಂದು ಇನ್ನೊಂದು ಅಧಿಕಾರ ಇಲ್ಲ. ತನ್ನ ಮಾಡಿಕೆ ಮಾಡ್ಕೊಂಡಿರುವಂತ ಗಂಡ ಕೂಡ ಆ ಶರವಸ್ತ್ರ ಮುಟ್ಟಬೇಕಂದ್ರೆ ಕೇಳಿ ಮುಟ್ಟಬೇಕಾಗುತ್ತೆ. ಯಾವುದೋ ಒಬ್ಬ ಮನುಷ್ಯ ಇಲ್ಲ ಬಹಿರಂಗ ಸಭೆಯಲ್ಲಿ ಒಂದು ನ್ಯಾಯ ಕೊಡುವ ಇದ್ರ ಕರೆಸಿ ಅವರು ಶರವಸ್ತ್ರ ಮುಟ್ತಾರೆ ಅಂದ್ರೆ ಇದಾಗಿರುವಂತ ದೊಡ್ಡ ಅನ್ಯಾಯ ಅಲ್ವಾ?
ಅಲ್ಲ, ಮಗಳೆಲ್ಲ ಮುಟ್ಟಿದ್ದೀನಿ, ಕ್ಷಮೆ ಕೇಳಿದಾರೆ ಅವರು.
ಕ್ಷಮೆ ಕೇಳೋದಲ್ರಿ, ಮಾಡಿ ಕ್ಷಮೆ ಕೇಳೋದೇನು? ಶಿಕ್ಷೆ ಆಗ್ಬೇಕಲ್ಲ. ಕ್ಷಮೆ ಕೇಳೋದು ಸರಳತೆ ಇವರಿಗೆ. ಕ್ಷಮೆ ಕ್ಷಮೆ ಎಂಬುದು ಉಪಾಯ ಅಲ್ಲ. ತಪ್ಪು ಮಾಡಿ ಕ್ಷಮೆ ಅನ್ನೋದು ಉಪಾಯ ಅಲ್ಲ. ಸರ್ವೋಚ್ಚ ನ್ಯಾಯಾಲಯಕ್ಕೆ ನಾವು ಕೇಳ್ತಾ ಇರೋದು ಶಿಕ್ಷೆ ಒದಗಿಸಿ ಕೊಡಬೇಕು ಅವರಿಗೆ, ಶಿಕ್ಷೆ ಆಗ್ಬೇಕು. ಯಾಕೆ ರಾಜ್ಯದ ಮುಖ್ಯಮಂತ್ರಿ ಅಂದ್ರೆ ಏನಾದ್ರೂ ಮುಟ್ಬೋದಾ? ಯಾರಿಗಾದ್ರೂ ಮುಟ್ಬೋದಾ?
ಉತ್ತರ ಹೇಳ್ತಾ ಇಲ್ಲ, ಯಾರು ಧಿಕ್ಕಾರ ಮಾಡ್ತಾ ಇಲ್ಲ. ಯಾಕೆ? ನಿಮ್ಮ ಮನೆಯಲ್ಲಿ ಹೆಣ್ಮಗಳಿಲ್ವಾ? ನಿಮ್ಮ ತಾಯಿ ನಿಮ್ಗೆ ಹುಟ್ಟಿಸಿದಾಳಲ್ಲ, ಅವಳು ಹೆಣ್ಣಲ್ವಾ? ಆ ನಿಮ್ಗೆ ಸಹೋದರಿ ಇಲ್ವಾ? ಆ ನೀವು ಹೆಣ್ಣಿಂದಲೇ ಹುಟ್ಟಿ ಬಂದಿದ್ದೀರಾ? ನೀವು ಮದುವೆ ಯಾರನ್ನ ಆಗಿದ್ದೀರಾ? ಏನ್ ಒಂದ್ ಗಂಡಸನ್ನೇ ಮದುವೆ ಆಗಿದ್ದೀರಾ? ಆ ನಾ ಇದು ಕೇಳ್ಬೋದಲ್ಲ ನಿಮ್ಗೆ? ಯಾಕೆ ಎಲ್ಲ ಯಾರ ಹತ್ರನೂ ಮನುಷ್ಯತ್ವ ಇಲ್ಲ? ಯಾವ ಕಾನೂನಲ್ಲಿ ಇದು ಹೇಳಿ ನನಗೆ ಹೇಳಿ, ನನಗ್ ಗೊತ್ತಿರ್ಲೇನೋ, ನೀವೇ ಹೇಳಿ ಯಾವ ಕಾನೂನಿನಲ್ಲಿದೆ? ಇದು ಅಪ್ಪಣೆಯಿಂದ ಅವಳ ಉಡುಪನ್ನು ಅವಳನ್ನು ಮುಟ್ಟುವ ಅಧಿಕಾರ ಯಾವ ಕಾನೂನಲ್ಲಿದೆ? ಯಾವ ವಿಧಿ ಹೇಳುತ್ತೆ? ಆ ಯಾವ ಮಸೂದೆ ಹೇಳುತ್ತೆ? ಕಾನೂನನ್ನ ತಮ್ಮ ಮನಸ್ಸಿಗೆ ಹಾಗೆ ತಿರುಚಿ ಹಾಕಿ ಯದ್ವಾ ತದ್ವಾ ಮಾಡಿ ತಿದ್ದುಪಡಿ ಮಾಡಿ ಈ ರೀತಿ ಮಾಡ್ತಾ ಇದ್ದೀರಲ್ಲ, ಇಂಥ ತುಂಡ ನಾಯಕರಿಗೆ ಸೀಟ್ ಮೇಲೆ ತಂದು ಕೂರಿಸ್ತಾ ಇದ್ದೀರಲ್ಲ, ದೇಶದ ವ್ಯವಸ್ಥೆಯನ್ನು ಹದಗೆಡಿಸ್ತಿದ್ದೀರಲ್ಲ, ನಿಮ್ಗೆ ನಾಚಿಕೆ ಬರಬೇಕು. ಬರ್ಬೇಕಂದ್ರೆ ಅದ್ರಲ್ಲಿ ಅರ್ಹತೆಗಳು ಇರ್ತವೆ, ಅದನ್ನ ಓದ್ಬೇಕಲ್ಲ. ದಿವಾಳಿ ಆಗಿರ್ಬೇಕು, ಆಗಿರ್ಬಾರ್ದು, ಮನಸ್ಥಿತಿಯು ಚೆನ್ನಾಗಿರ್ಬೇಕು, ಅಂಥವರಿಗೆ ನಾವು ಆಯ್ಕೆ ಮಾಡ್ಬೇಕು, ಅಂಥವರಿಗೆ ನೇಮಕ ಮಾಡ್ಬೇಕು. ಇದು ಗೊತ್ತಿಲ್ವಾ? ಮಾನಸಿಕ ಸ್ಥಿತಿ ಕಡಿಮೆ ಇದ್ದವರಿಗೆ ಯಾಕೆ ತಂದು ಕೂರಿಸ್ಬೇಕು ಉನ್ನತ ಸ್ಥಾನದಲ್ಲಿ?
ಗೊತ್ತಿಲ್ವಾ ಇದು? ಇಲ್ಲಿ ಸೈಕಲ್ ಪಂಚರ್ ಮಾಡೋರ್ಗೊಂದ್ ಕೇಳಿದ್ರೆ ನಾವು ಆ ಹುಡುಗ ಹೇಳ್ತಾನೆ, ಆ ಇದು ಸರಿ ಏನಂತದ್ದು, ಇದು ಸರಿಯಲ್ಲ, ಇದು ಇನ್ನೊಬ್ಬರ ಪರ್ಮಿಷನ್ ಇಲ್ಲದೆ ಇನ್ನೊಬ್ಬರಿಗೆ ಟಚ್ ಮಾಡೋದು ಸರಿಯಲ್ಲ ಅಂತ ಅವನಿಗೆ ಇರೋ ನಾಲೆಜು ನಿಮಗೆ ಬೇಡವಾ? ಆ ನೀವು ಜವಾಬ್ದಾರಿಯುತ ಮನುಷ್ಯರು, ನೀವು ಎಲ್ಲೋಗಿದ್ದೀರಾ ಎಲ್ರು? ನಿಮ್ಮ ಮನೆಯಲ್ಲಿ ಯಾರು ಇಲ್ವಾ? ಆ ಇದು ದೇಶದ ಗತಿ ಯಾವ ಕಡೆ ತಗೊಂಡು ಹೋಗ್ತಾ ಇದ್ದೀರಾ ನೀವು? ಆ
ಮೇಡಮ್, ಮಗಳಂತ ಅವರು ಹೇಳಿದ್ದಾರೆ.
ಹಾ.
ಆಮೇಲೆ.